ನಾವು ನಡ ಎಂತ ನಾವು ಬಾಯಿಗೆ ಬೀಜ ಬರ್ಸಂತ ಮ್ಯಾಚ್ ರೀ ನಿನ್ನೆದು. ಅವ್ನು ಗಿಚ್ಚ ಗಿಲಿ ಗಿಲಿ ಬ್ಯಾಟಿಂಗ್ ರೀ ನಮ್ಮ ರಜತ್ ಪಾಟಿದಾರ್ ಕಾಕಂದು. ಅವ್ನು ಹಾರ್ದಿಕ್ ಪಾಂಡ್ಯ ಬ್ಯಾಟಿಂಗ್ನ ಅಂತದ ರೀ. ಬೆಂಕಿ ಬಬಲದ ಮ್ಯಾಚ್. ಅವ್ನು ನಡ ಹೊಡ್ರಿ ಹಲಿಗೆ RCB ಗೆದ್ದದ ಕೀ ಹೂ. ಅವ್ನು ಎಂತ ಬ್ಯಾಟಿಂಗ್, ಅವ್ನು ಎಂತ ಮ್ಯಾಚ್ ರೀ. ಅವ್ನವನು ಟಾಸ್ ಗೆದ್ದದು ಮುಂಬೈ. ಅವ್ನವ್ನು ಬ್ಯಾಟಿಂಗ್ ತೊಗೊಳ್ಬಿಟ್ಟು ಮಕ್ಕಳು ಬಾಲಿಂಗ್ ತೊಗೊಂಡ್ರಿ ಮುಂಬೈದವರು. ಹಾರ್ದಿಕ್ ಪಾಂಡ್ಯ ನಾವು ಬಾಲಿಂಗ್ ತೊಗೋತಿದ್ರೆ ಬಾಲಿಂಗ್ ತೊಗೊಂಡು ಬಂದು ನಮ್ಮ ಪ್ಲೇಯರ್. ಅವ್ನು ನಡ ಸಾಲ್ಟ ಒಟ್ಟ ದಮ್ಮಿಲ್ರಿ ಅವನಿಗೆ. ಭಾಳ ಅಂದ್ರೆ ಭಾಳ ಅರ್ಜೆಂಟ್ ಇತ್ತು. ಮೊನ್ನೆ ಮ್ಯಾಚ್ ಸೋತಿದ್ದು, ಭಾಳ ತಿಂಡಿಲಿ ಗೆದ್ದಿದವ. ನಾವು ನಡ ಹೊಡ್ ಹೊಡೆದು ಪೈಲ ಬಾರಿ ಫೋರ್ ಹೊಡೆದ್ರಿ. ಎರಡನೇ ಬಾಲಿಗೆ ಔಟ್ ಆದ. ಅವ್ನು ಕೊಯ್ಲಿ ಕಾಕಾಗ ಪಿತ್ತ ನೆತ್ತಿಗೆ ಏರ್ಕಿಸಿದ. ನಿಮ್ಮ ಅವ್ನು ನೀವು ಹೋಗಿರಿ ದಮ್ರಿ, ನಾ ಗುಮ್ಸಾಡ್ ಗುಮ್ತಂತೇಳಿ ಚಾಲು ಮಾಡಿದ್ರಿ. ಕಟ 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 ಅಂತೇಳಿ ಅವ್ನು ಗುಮ್ಸಾಡಿ ಹೊಡೆದಾಡ್ ತೆಗಿರಿ. 67 ರನ್ ಹೊಡೆದ್ರಿ ಕೊಹ್ಲಿ ಕಾಕ. ಅವ್ನವ್ನು ಆಮೇಲೆ ಬಂದು ನೋಡ್ರಿ, ಯಾರೇ ನಮ್ಮ ಇವ ರೀ ರಜತ್ ಪಾಟಿದಾರ್ ರೀ. ಅವ್ನು ನಡ ಅವನು ಒಂದೆರಡು ಓವರ್ ನೋಡಿದ್ರಿ ಅವನು ಹೆಂಗದ ಪೊಸಿಷನ್, ಟೈಟ್ ಅದ ಏನು ಡಿಲ್ಲ ಅದ ನೋಡ್ಕಿಸಿನ ಗುಮ್ಸಾಡಿ ಗುಮ್ಸಾಡಿ ಅವನು ಹೊಡೆದು ನೋಡ್ರಿ 64 ರನ್ನ. ಅವ್ನು 32 ಬಾಲಿಗೆ 33 ಬಾಲಿಗೆ 64 ರನ್ ಹೊಡೆದ್ರಿ ನಮ್ಮ ರಜತ್ ಪಾಟಿದಾರ. ಬೆಂಕಿ ಮ್ಯಾಚ್ ರೀ ನಿನ್ನತ್ತ, ಏನು ಹೇಳಪ್ಲೇ ಇಲ್ಲ. ಆಮೇಲೆ ನಮ್ಮ ಟಿಮ್ ಡೇವಿಡ್ ಬಂದ. ಟಿಮ್ ಡೇವಿಡ್ ಸ್ವಲ್ಪರಾಗಿ ಮಿಸ್ ಆಗಿ ಔಟ್ ಹೋದ. ಇದು ಟಿಮ್ ಡೇವಿಡ್ ಅಲ್ರಿ, ಲಿವಿಂಗ್ಸ್ಟನ್ ಬಂದ. ಆಮೇಲೆ ಟಿಮ್ ಡೇವಿಡ, ಜಿತೇಶ್ ಶರ್ಮಾ ಏನು ಕಮ್ಮಿ ಇಲ್ರಿ. ಅವ್ನು ನಡ ಅವನು ಪಾರ್ಟಿಗೆ ಬಂದು ದಡ ದಡ ರೀ ರೈಟ್ ಹೊರಗೆ ಎಲ್ಲ ಅಂಥರ್ದಾಗ ಒಂದೇನೆ ಎರಡು ಕ್ಯಾಚ್ ಬಿಟ್ರು ಅವರು. ಮತ್ತು ಬೆಂಕಿ ಫೀಲ್ಡಿಂಗ್ ಅಂತ ಹೇಳ್ಬೇಕು ಅವರು ಮುಂಬೈದವ್ರದ್ದು. ಆಮೇಲೆ ಗುದ್ದಾಡಿ ಗುದ್ದಾಡಿ ಲಾಸ್ಟ್ ಓವರ್ನಾಗ ತಿಂಡಿಲೆ ಆಡ್ದಿರತ್ತೆ. ಆಮೇಲೆ ಲಾಸ್ಟ್ ಓವರಿಗೆ ಬಂದರು ನಮ್ಮ ಎಲ್ಲರೂ ಆಡ್ಕಿಸಿಂದ 221 ರನ್ನ ಟಾರ್ಗೆಟ್ ಮಾಡಿ ಕೊಟ್ಟು ಹೋದು. ಆಮೇಲೆ ಬಂದ್ರು ಅವರು ಓಪನರ್ಸ್ ಯಾರ್ರಿ. ಆಮೇಲೆ ಬಂದ್ರಿ ಬಂದು ಮುಂಬೈ ಗಡಿಗಳು ರೋಹಿತ್ ಶರ್ಮಾ ಮತ್ತು ಇನ್ನೊಬ್ಬ ಮನುಷ್ಯ ಬಂದಿತ್ತು ರೀ. ರೋಹಿತ್ ಶರ್ಮಾ ಗುಮ್ಚಾಡ್ ಗುಮ್ಚಾಡ್ ಚಾಲು ಮಾಡ್ದ. ಅವನು 2-3 ಮ್ಯಾಚ್ ಇತ್ತು ಒಟ್ಟ ಆಡಿತ್ಲ. ಅವನು ತಿಂಡಿಲೆ ಆಡಕ್ ನಿಂತತ್ರಿ ನಾವು ಗಡಿ. ರೋಹಿತ್ ಶರ್ಮಾ ಫಾರ್ಮ್ದಾಗ ಬಂದು ಫುಲ್ ಆಡಕತ್ತಿದ್ದ. ಹೋಯ್ತು ನೋಡ್ರಿ ಎರಡನೇ ಓವರ್ನಾಗ ವಿಕೆಟ್ ಅವಂದು. 17 ರನ್ ಹೊಡೆದ, ಔಟ್ ಮಾಡಿದ್ರು ಗಡಿಗಳು. ಆಮೇಲೆ ಬಂದು ಎಲ್ಲ ಆಡಗತ್ತು ತಿಲಕ್ ವರ್ಮ, ಸೂರ್ಯಕುಮಾರ್ ಯಾದವ್ ಆಡಗತ್ತೀವ್ರಿ ಗಡ್ಡಿಗಳು. ವಿಕೆಟ್ ಹೋಗಲ್ಲ ಅದು. ನಮ್ಮ ಮ್ಯಾಚಿನ ಕೈಯಾಗ ಕಂಟ್ರೋಲ್ ಇತ್ತು. ನಮ್ಗೆ RCB ಸೋತತೆ ಗೆದ್ದತೆ ನಾವು ಕೂತಿದ್ದೇವ್ರಿ. ಆಮೇಲೆ ಒಂದು ವಿಕೆಟ್ ಹೋಯ್ತ್ರಿ. ಹಾರ್ದಿಕ್ ಪಾಂಡ್ಯ ಬಂದ್ ನೋಡ್ರಿ. ಹಾರ್ದಿಕ್ ಪಾಂಡ್ಯ ಬಂದದೆ ತಡ ಅವ್ನು ಹಠ ಗುಮ್ಚಾಡ್ ಗುಮ್ಚಾಡ್ ಬರ್ನ ಶಿಕ್ಷೆ ಬೌಂಡ್ರಿನೇ ಬರೇ ಸಿಕ್ಸ ಬೌಂಡ್ರಿನೇ ಆಡಗತ್ರಿ. ಬರೋಬ್ಬರಿ 500 600 400 ಸ್ಟ್ರೈಕ್ ರೇಟ್ ಒಳಗೆ ಆಡಗತ್ತನ್ರಿ ಅವ್ನು ಹಾರ್ದಿಕ್ ಪಾಂಡ್ಯ. ಸೆಲ್ಯೂಟ್ ಹೊಡ್ರಿ ಒಂದು ಹಾರ್ದಿಕ್ ಪಾಂಡ್ಯ ಬ್ಯಾಟಿಂಗ್ ನಿನ್ನತ್ತು. ಆದ್ರೆ ಬೆಂಕಿ ಬ್ಯಾಟಿಂಗ್ ಹಾರ್ದಿಕ್ ಪಾಂಡ್ಯಂದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಂಡಿಯಾ ಟೀಮಿನ ಬ್ಯಾಟಿಂಗ್ ಅದು.
ಬ್ಯಾಟಿಂಗ್ ಗಡಿ ಅದು. ಆದ್ರೂ ಭಾಳ ಆಡ್ದ, ಭಾಳ ಚಂದ ಆಡ್ದ. ಮತ್ತು ಅದ್ರಾಗ ಹಾರ್ದಿಕ್ ಪಾಂಡ್ಯ ಮತ್ತು ಕೃಣಾಲ್ ಪಾಂಡ್ಯ ಅದು ಬಿದ್ದಿತ್ರಿ ನಾವು ನಡ್ಡ ಒಂದು ಓವರ್ದಾಗ. ಅವನವನ ಹಾರ್ದಿಕ್ ಯಾವಾಗನು ಕೃಣಾಲ್ ಪಾಂಡ್ಯಾಗನು ಹೊಡೆದ ಹಾರ್ದಿಕ್ ಪಾಂಡ್ಯ. ಮುಂದಿನ ಓವರ್ದಾಗ ನಮ್ಮದು ಇವ ಬಂದ್ರಿ ಎಸ್ ದಯಾಳ್. ಎಸ್ ದಯಾಳ್ ಬಂದು ಒಂದು ಬಿಟ್ಟು ವಿಕೆಟ್ ನಾವು ನಡ್ಡ ಅಂತೇಳಿ ಅವ ಒಂದು ವಿಕೆಟ್ ತೆಗೆದ 17ನೇ ಓವರ್ದಾಗ. ಆಮೇಲೆ 18 ಓವರ್ದಾಗ ಹೆಜಲ್ ಹುಡ್ಕಾಕ ಬಂದ ಅವ, ಹಾರ್ದಿಕ್ ಪಾಂಡ್ಯನ ವಿಕೆಟ್ ತೆಗೆದ ಅವ. ನಾವು ನಡ ಲಾಸ್ಟ್ 20 ಓವರ್ದಾಗ ಕೃಣಾಲ್ ಪಾಂಡ್ಯ ಬಂದ್ರಿ. ಮತ್ತೆ ಬಂದಿದ್ದ ತಡ ವಿಕೆಟೆ, ಮತ್ತೆ ಎರಡನೇ ಬಾಲ್ ವಿಕೆಟೆ. ನಾವು ನಡ ತಿಂಡಿಲ್ಲ, ಎರಡು ವಿಕೆಟ್ ತೆಗೆದ. ಫುಲ್ ಮ್ಯಾಚ್ ಈ ಕಡೆ ಹೊಳ್ಳಿ ಬಿಡ್ತಾ RCB ಕಡೆ. ನಾವು ಅವಾಗ ನಮಗೆ ಬಾಯಿದ್ ಬೀಜ ಎಲ್ಲ ಹೋಯ್ತ್ರಿ ಅಂತ ಮ್ಯಾಚ. ನಾವು ನಡ ಕರೆಂಟ್ ಕೂಡ KB haters ಕುಂಟಿ ಉಡ್ಸದ RCB. ಅಡಿ ನಾವು ಅಲ್ಲಿಗೆ. ಜೈ RCB, ಜೈ ವಿರಾಟ್ ಕೊಹ್ಲಿ. ಈ ಸಲ ಕಪ್ ನಮ್ಮದೇ.
ಈ ಸಲ ಕಪ್ಪ ನಮ್ದ ಐತಿ. ಈ ಸಲ ಕಪ್ಪ ನಮ್ದ ಐತಿ.